ಸಾರಿಗೆ ಇಲಾಖೆ ನೌಕರರು ಬೆಳಿಗ್ಗೆಯಿಂದಲೇ ಮುಷ್ಕರ ಆರಂಭಿಸಿದ ಪರಿಣಾಮ ಬಸ್ ಸಂಚಾರ ಇಲ್ಲದೆ ಸಾರ್ವಜನಿಕರು ಪರದಾಡುವಂತಾಯಿತು. ಬೆಳಗಿನ ಜಾವ ಬಸ್ ನಿಲ್ದಾಣಕ್ಕೆ ಬಂದ ಪ್ರಯಾಣಿಕರಿಗೆ ಮಾತ್ರ ಬಸ್ ಸೌಲಭ್ಯ ದೊರೆಯಿತು. ನಂತರ ಬಂದ ಶಾಲೆ ವಿದ್ಯಾರ್ಥಿಗಳು, ಸಾರ್ವಜನಿಕರು ಪರದಾಡಿದ್ರು. ಬೆರಳೆಣಿಕೆಯಷ್ಟು ಬಸ್ಗಳು ನಿಲ್ದಾಣಕ್ಕೆ ಆಗಮಿಸಿದ್ದರಿಂದ ಅವುಗಳಲ್ಲೇ ಪ್ರಯಾಣಿಕರು ಗುದ್ದಾಡಿಕೊಂಡು ಪ್ರಯಾಣ ಬೆಳೆಸಿದ್ರು. ನಿಲ್ದಾಣಕ್ಕೆ ಬಂದ ಕೆಲ ಬಸ್ಗಳ ಚಾಲಕರು ಮುಂದಿನ ಸಂಚಾರ ಮೊಟಕುಗೊಳಿಸಿದ್ರು. ಇತ್ತ ಬಸ್ ಸಿಗದೆ ಪ್ರಯಾಣಿಕರು ಖಾಸಗಿ ವಾಹನಗಳಲ್ಲಿ ಪ್ರಯಾಣ ಬೆಳೆಸಿದ್ರು. ಶಾಲೆಗೆ ಹೋಗುವ ವಿದ್ಯಾರ್ಥಿಗಳಿಗೆ ತೊಂದರೆಯಾಗದಂತೆ ಬಾದಾಮಿ ತಹಶೀಲ್ದಾರ್ ಕಾವ್ಯಶ್ರೀ ಅಧಿಕಾರಿಗಳಿಗೆ ಸೂಚಿಸಿದ್ದರಿಂದ ಉಪ ತಹಶೀಲ್ದಾರ್ ಮೋಮಿನ್ ಹಾಗೂ ಕಂದಾಯ ನಿರೀಕ್ಷಕ ಶ್ರೀಧರ ವಿಶ್ವಕರ್ಮ ಬಸ್ ನಿಲ್ದಾಣದಲ್ಲೇ ಠಿಕಾಣಿ ಹೂಡಿದ್ರು. ಬಸ್ ಚಾಲಕರು ವಿದ್ಯಾರ್ಥಿಗಳನ್ನ ಹತ್ತಿಸಿಕೊಳ್ಳದೆ ಹೋಗುತ್ತಿರುವುದನ್ನು ಗಮನಿಸಿದ್ರು. ವಿದ್ಯಾರ್ಥಿಗಳನ್ನ ವಿಚಾರಿಸಿ ಸ್ವತಃ ಬಸ್ ನಿಲ್ಲಿಸಿ ಹತ್ತಿಸುವ ಮೂಲಕ ಅವರನ್ನ ಶಾಲೆಗೆ ಕಳುಹಿಸುವ ಕೆಲಸ ಮಾಡಿದ್ದಾರೆ. ವಿದ್ಯಾರ್ಥಿಗಳ ಶಿಕ್ಷಣ ಮೊಟಕುಗೊಳಿಸಬಾರದು ಎಂದು ಮೇಲಾಧಿಕಾರಿಗಳು ಆದೇಶ ನೀಡಿದ್ದರಿಂದ ಶಿಕ್ಷಣ ಇಲಾಖೆಯ ಸಿಆರ್ಪಿಗಳಾದ ವಿಪಿ ಕಳಸಣ್ಣನವರ ಹಾಗೂ ಸಿವಿ ಮಾನೆ ಸಹ ಬಸ್ ನಿಲ್ದಾಣಕ್ಕೆ ಆಗಮಿಸಿದ್ರು. ಬಸ್ ಸಿಗದೆ ಕಾದು ಕುಳಿತ ಕೆಲ ವಿದ್ಯಾರ್ಥಿಗಳನ್ನ ಕಂದಾಯ, ಶಿಕ್ಷಣ ಇಲಾಖೆ ಜಂಟಿಯಾಗಿ ಸ್ಥಳೀಯ ಶಾಲೆಗಳಿಗೆ ಕರೆದುಕೊಂಡು ಹೋಗಿ ಸೇರಿಸುವ ಕೆಲಸ ಮಾಡಿದ್ದಾರೆ. ಇವತ್ತೊಂದು ದಿನ ಹತ್ತಿರದ ಶಾಲೆಗಳಲ್ಲೇ ಶಿಕ್ಷಣ ಪಡೆಯುವಂತೆ ವಿದ್ಯಾರ್ಥಿಗಳಿಗೆ ಸೂಚಿಸಿದ್ದಾರೆ. ಮುಷ್ಕರದಿಂದ ಮಕ್ಕಳ ಶಿಕ್ಷಣಕ್ಕೆ ತೊಂದರೆಯಾಗದಂತೆ ಮೇಲಾಧಿಕಾರಿಗಳ ಆದೇಶದಂತೆ ತಾಲೂಕಿನ ಎಲ್ಲ ಬಸ್ ನಿಲ್ದಾಣಗಳಲ್ಲಿ ನಮ್ಮ ಕಂದಾಯ ಅಧಿಕಾರಿಗಳು ಕಾರ್ಯನಿರ್ವಹಿಸುತ್ತಿದ್ದಾರೆ. ಪ್ರತಿ ವಿದ್ಯಾರ್ಥಿಗಳು ಶಾಲೆಗೆ ಹಾಜರಾಗಿ ಶಿಕ್ಷಣ ಪಡೆಯಬೇಕು ಎಂಬ ಉದ್ದೇಶದಿಂದ ಈ ನಿರ್ಧಾರ ಕೈಗೊಳ್ಳಲಾಗಿದೆ ಎಂದು ಬಾದಾಮಿ ತಹಶೀಲ್ದಾರ್ ಕಾವ್ಯಶ್ರೀ ಹೆಚ್ ಹೇಳಿದ್ದಾರೆ.
ಮತ್ತೆ ಇದು ಮಾಡ್ತೀವಿ ಸರ್, ಅದೇನು ಇದಿಲ್ಲ, ಸ್ಟಾರ್ಟ್ ಆಗ್ತೈತಿ ಅದು. ಹಂಗೆ ಆಗ್ಲಿಕ್ಕಂದ್ರೆ ಪ್ರೈವೇಟ್ ವೆಹಿಕಲ್ ತಂದು ಇದು ಮಾಡ್ಕೊಡ್ತೀವಿ. ಇವ್ರು ಸ್ಟೂಡೆಂಟ್ ಮಾತ್ರ ಊಟ ಎಲ್ಲ ಇಲ್ಲೇ ಇರುತ್ತೆ. ಅವ್ರು ಎಲ್ಲಿ ತನಕ ಕಂಟಿನ್ಯೂ ಬರ್ತಾರೆ. ಅವರು ಸ್ಟ್ರೈಕ್ ಮುಷ್ಕರ ಮುಗಿತನ ಅವ್ರಿಗೆ ರೀ. ವಸ್ತಿ ಇಲ್ರಿ, ವಸ್ತಿ ಇಲ್ರಿ. ಅವ್ರು ಆ ಸಾಲ ಮುಗಿತಂದ್ರೆ ಇದು ಮಾಡ್ತಾರೆ. ಅವ್ರು ಪೇರೆಂಟ್ಸ್ ಬರ್ತಾರೆ, ಅದೇನು ಇದು ಮಾಡ್ಕೊಂಡು ಕೊಡ್ತೀವಿ.
ಇಲ್ಲೇ ಅವ್ರು ಏನ್ ಮಾಡ್ಬೇಕು ಸರ್, ಈಗ ಪಕ್ಕದ ಶಾಲೆ ಒಳಗೆ ಹತ್ರ ಯಾವ ಇರ್ತಾವಲ್ಲ ಸರ್, ಬೈ ವಾಕೇಬಲ್ ಊರಾಗ ಊರಾಗ ಸರ, ಅಲ್ಲೇ ಅವರು ಅಟೆಂಡ್ ಆಗ್ಬೋದು ಸರ್.
ಹಾಂ.
ಏನ್ರಿ ಸ್ಕೂಲಿಗೆ ಸ್ಕೂಲಿಗೆ ರೀ ಸ್ಟ್ರೈಕ್ ಇದನ್ನ ಆಗ್ಬೋದು. ಮತ್ತು ಅಕಸ್ಮಾತಾಗಿ ಪಾಲಕರು ಅವ್ರನ್ನ ಇದು ಮಾಡ್ಕೋಬೋದು. ಪಾಲಕರು ಬ ಬೈಕ್ ಒಳಗೆ ಅಥವಾ ವೆಹಿಕಲ್ ಒಳಗೆ ಬಂದು ಅಲ್ಲೇ ಅಟೆಂಡ್ ಆಗ್ಬೋದು ಹೊಳ್ಳಿ ಅವ್ರಿಗೆ ಊಟ.
ಏ ಬಾರೋ, ಬರ್ರಿ. ಇವತ್ತೆಲ್ಲ ಇಲ್ಲೇ ಊಟ ಎಲ್ಲ ಎಲ್ಲ ಕೊಡ್ತಾರ, ಚೆನ್ನಾಗಿ ಓದ್ರಿಲ್ಲೇ.